ಶಿವೋದ್ರಂಗ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಅಂಕಲ್ಗಿ ಮಠದ ಪೂಜ್ಯ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಮಾನ್ಯ ಶ್ರೀ ನಮ್ಮ ಗುರುಗಳಾದ ಅಕ್ಕಿ ಸರ್ಗೆ ನಮಸ್ಕರಿಸುತ್ತಾ, ಮಂಗಲಾಕ ಮೆಡ್ಗುಡ್ ಅವ್ರಿಗೆ ನಮಸ್ಕರಿಸುತ್ತಾ, ಬಾಳಾಸಾಹೇಬ್ ಲೋಕನವ್ರ ಸರ್ಗೆ ನಮಸ್ಕರಿಸುತ್ತಾ, ಡಾಕ್ಟರ್ ಸಿಂಧಿ ಹಟ್ಟಿ ಅವರಿಗೆ ನಮಸ್ಕಾರ ಮಾಡುತ್ತಾ ಮತ್ತು ಬೇರೆ ಬೇರೆ ತಾಲೂಕಿನಿಂದ ಆಗಮಿಸಿದ ಎಲ್ಲ ಸಾಹಿತ್ಯ ಅಧ್ಯಕ್ಷರು ತಮಗೂ ಎಲ್ಲ ಅನಂತ ಅನಂತ ನಮಸ್ಕಾರ ಹೇಳುತ್ತಾ, ವೇದಿಕೆ ಮೇಲೆ ಇದ್ದಂತ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಇಲ್ಲಿ ನೆರವೇರಿದಂತ ಮೂಡಲಿ ನಗರ ಹಾಗೂ ಸುತ್ತಮುತ್ತ ಎಲ್ಲ ಸಾಹಿತಿಗಳೇ, ಕನ್ನಡದ ಅಭಿಮಾನಿಗಳೇ, ಮಾಧ್ಯಮದ ಸ್ನೇಹಿತರಿಗೆ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ನಮಸ್ಕಾರ. ಈ ಕನ್ನಡ ಬಗ್ಗೆ ಮಾತಾಡೋದಕ್ಕಿಂತ ಮೊದಲು ಸೊ ಇಲ್ಲಿ ನಾವು ತಾವು ಕೂತಿದಿಲ್ಲ, ತಮಗ್ ಕೋಟಿ ಕೋಟಿ ನಮಸ್ಕಾರ ಮಾತಾಡಕ್ ಕೊಟ್ಟಿದ್ ನನಗ. ಇಲ್ಲಂದ್ರ ತಮ್ಮೆಲ್ಲರಿಗೂ ನಿಮಗೂ ಹೆಣ್ಮಕ್ಳಿಗೆ ನಿಮಗೂ ನಮಸ್ಕಾರ. ಯಾಕಂದ್ರ ಬಹುಶಃ ರಾತ್ರಿ ತಗ ಕೊಡಾಕಿಲ್ಲ ಅನ್ಕೊಂಡಿನಿ. ಧನ್ಯವಾದ. ಮತ್ ಇಲ್ಲೂ ತಾವೇನು ಸ್ವಲ್ಪ ಮಂದಿ ಕೂತಿದಿಲ್ಲ, ನಿಮಗೂ ಧನ್ಯವಾದ. ನೀವು ಹೋಗಿದ್ರೆ ಖಾಲಿ ಕುರ್ಚಿಗೆ ಭಾಷಣ ಮಾಡ್ಬೇಕಾಗ್ತೈತೆ. ಅಂದ್ರ ನೀವು ಎಷ್ಟೆಷ್ಟು ಮಂದಿ ಕೂತಿದಿಲ್ಲ ಎಲ್ಲ ನಿಮಗೂ ಅನಂತ ಅನಂತ ಧನ್ಯವಾದಗಳು. ಇಲ್ಲ ಅಕ್ಕಿ ಸರ್ ನಾವು ಮಾತಾಡುತ್ತಿದ್ದು ಬಹುಶಃ ನನ್ನ ಭಾಷೆ ನೀವು ಕೇಳ್ದು, ನಿಮ್ ನಾವು ಕೇಳ್ದು ಖಾಲಿ ಕುರ್ಚಿಗೆ ಭಾಷಣ ಮಾಡಿ ಹೋಗೋಣ ಅಂತೇಳಿ. ಮತ್ ನೀವು ಇನ್ನೂ ತಡ ಮಾಡಿದ್ರಿ ಅಂದ್ರೆ ಸಂತೋಷ್ ಸೋನಾಲ್ಕರ್ ಹೇಳಿ ಮನೆಯಿಂದ ಚಾದರ ಬಿಂಬ ತರಿಸಿ ಅಲ್ಲಿ ಹಿಂದೆ ಮಲ್ಕೋತಿದ್ನಿ, ಯಾವಾಗ ಎಬ್ಬಿಸಿ ಭಾಷಣ ಮಾಡ್ತಿರ ಮಾಡಿ ಹೋಗ್ತೇನೆ. ಅದಕ್ಕೆ ಯಾಕಂದ್ರೆ ಅಷ್ಟು, ಯಾಕಂದ್ರೆ ನೀವು ಲೆಕ್ಕ ಹಾಕ್ರಿ, ಯಾರ ಎಮ್ ಎಲ್ ಎ ಮಂತ್ರಿ ಇಷ್ಟೊತ್ತಾಗ ಕುಣ್ತಾನೆ ನೀವೇ ಹೇಳ್ರಿ. ಮೂರು ತಾಸು ಹತ್ತು ನಿಮಿಷ ಆತು ಇಲ್ಲಿ ಬಂದ್ ಮ್ಯಾಕ್ ಕೊಟ್ಟ ನೀವು ಕುಣಸ್ರಿ. ಯಾರ್ಯಾರ ಮಿನಿಸ್ಟರ್ ಕರೀರಿ, ಎಮ್ ಎಲ್ ಎ ಎರಡ್ ನೂರ ಇಪ್ಪತ್ನಾಲ್ಕು ಅದಾರ, ಮತ್ತು ಎಮ್ ಎಲ್ ಸಿ ಹೋಗ್ತಾರ, ರಾಜ್ಯಸಭೆ ಇರ್ತಾರ, ಸಿದ್ದರಾಮಯ್ಯ ಅವ್ರು ಬೇಕಾದ್ರೆ ಕುಣಿಸಿಟ್ಟ ಕುಣ್ತಾರ ನೋಡ್ರಿ. ಅಂದ್ರ ಒಟ್ಟ ನಿಮಗೆ ಡಾಕ್ಟರ್ ಸಿಕ್ಕಿದ ಅನುಕೂಲ ಹಂಗ ಒಟ್ಟ ಅದಕ್ಕೆ ಕುಣಿಸ್ರಿ. ಅದಕ್ಕಂದ್ರ ಅಷ್ಟು ಅಂದ್ರ ಪೇಷನ್ಸ್ ಅಂದ್ರೆ ಆದ್ರೂ ನಮಗೂ ದೇವ್ರ ಶಕ್ತಿ ಕೊಟ್ಟಿದಾನ ಮತ್ತೆ ಈಗ ಮಾಡಿದೀರಿ ಅಂತೇಳಿ ಅದಕ್ಕ ನಾವೆಲ್ಲ ತಮಗೆಲ್ಲ ಅಂದ್ರೆ ಅನಂತ ಅನಂತ ಧನ್ಯವಾದ. ಯಾಕಂದ್ರೆ ತಾವೆಲ್ಲರೂ ಬಹಳ ಸಲ ನಾವ್ ಹಿಂದಕ್ಲೆ ಗೋಕಾಕದಾಗ ಮಾಡಿದೀವಿ, ಬೆಟಗೇರಾಗ ಮಾಡಿದೀವಿ, ಶಿವಾಪುರದಾಗ ಮಾಡಿದೀವಿ, ಮೂಡಲಿಯಾಗ ಒಂದ್ಸಲ ಮಾಡಿದ್ವು. ಇದು ಜಿಲ್ಲಾ ಮಟ್ಟದ ಪ್ರಥಮ ಬಾರಿ ಮೂಡಲಿಯಾಗ ಮಾಡತ್ತಿದ್ವು. ಅಂದ್ರೆ ಎಲ್ಲಾ ಇಂಥ ನಡೆದಾಗ ಎಲ್ಲಾ ಸಾಹಿತಿಗಳು, ನಮ್ಮ ಅಕ್ಕಿ ಗುರುಗಳು, ಮಂಗಳಾಕ್ಕ ಇವರೆಲ್ಲರೂ ಕೂಡಿ ಬಹಳ ಸಲ ಬಂದಾಗ ನಮ್ಗೆ ಹೇಳ್ತಾರೆ, ಅಂದ್ರೆ ನೀವ ಬೆನ್ನಿಗೆ ನಿಂತು ಇದೆಲ್ಲ ಸಪೋರ್ಟ್ ಮಾಡ್ಬೇಕು ಮಾಡ್ಬೇಕಂತೇಳಿ. ಅದಕ್ಕೆ ನಾವು ಯಾವಾಗಲೂ ಕನ್ನಡ ಬಗ್ಗೆ, ಕನ್ನಡದ ಅಂದ್ರೆ ವಿಚಾರ ಬಂದಾಗ, ಸಾಹಿತಿಗಳಿಂತ ಎಲ್ಲ ವಿಚಾರ ಬಂದಾಗ ನಾವು ಅಗದಿ ಶಕ್ತಿ ಮೀರಿ ದೇವ್ರು ನಮ್ಮ ಕಡೆಯಿಂದ ಏನ್ ಸಹಾಯ ಮಾಡ್ತಲ್ಲ ಅದು ಅಷ್ಟೆಲ್ಲ ಸಹಾಯ ಮಾಡಿ ನಮ್ಗೆಲ್ಲ ಬೆನ್ನ ಹಿಂದೆ ನಿಂತಿದ್ದೀವಿ. ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ಯಾಕಂದ್ರೆ ನಮ್ಮೆಲ್ಲ ಸಾಹಿತಿಗಳು ಅಂದ್ರೆ ಅಷ್ಟು ಪಾಪ ನಮ್ಮೆಲ್ಲರೂ ಗಟ್ಟಿಯಾಗಿರೋದಿಲ್ಲ. ಯಾಕಂದ್ರೆ ಗಟ್ಟಿಯಾಗಿದ್ದವ್ರು ಅವ್ರ ಬೆನ್ನಿಗೆ ನಿಲ್ಬೇಕಾಗ್ತೈತೆ. ಅದಕ್ಕೆ ಅವ್ರು ಗಟ್ಟಿ ಇರೋದಿಲ್ಲ. ಯಾಕಂದ್ರೆ ಸರ್ಕಾರಗಳು ನಮ್ಗೆ ಇಂಥ ಕಾರ್ಯಕ್ರಮ ಮಾಡ್ತಂದ್ರೆ ಅಂತ ಸಾಧ್ಯ ಆದ ಸಹಾಯಗಳು ಮಾಡೋದಿಲ್ಲ. ಅದಕ್ಕೆ ಭಗವಂತ ದೇವರು ಯಾರು ಕೊಟ್ಟಿದ್ದಾನೆ ಅವರೆಲ್ಲ ಸಹಾಯ ಮಾಡಿದೆ ಅಂತಂದ್ರೆ ಇಂಥ ಸಾಹಿತ್ಯ ಸಮ್ಮೇಳನ ಇಡೀ ರಾಜ್ಯ ತುಂಬ ನಡಿಬೇಕು. ಇದರಿಂದ ಮತ್ತೆ ಕನ್ನಡ ಉಳಿಬೇಕು, ಬೆಳಿಬೇಕು, ಇನ್ನೂ ಹೆಚ್ಚಿನ ಜಾಗೃತಿ ನಮ್ಮ ಜನಕ್ಕೆ ಬರಬೇಕು. ಅದಕ್ಕೆ ಇವನ್ನೆಲ್ಲ ನಾವು ಮಾಡಬೇಕು. ಅದಕ್ಕೆ ತಾವೆಲ್ಲರೂ ಮೂಡಲಿಯಲ್ಲಿ ಬಹಳ ಅಚ್ಚುಕಟ್ಟಾಗಿ, ಯಾಕಂತ ತಾವು ಸುಮಾರು ಒಂದು ತಿಂಗಳಿಂದ ತಾವೆಲ್ಲರೂ ಕೂಡಿ ಇದು ಯಶಸ್ವಿ ಆಗ್ಬೇಕಂತ ಎಲ್ಲ ಮಾಡಿದ್ರಿ. ಎಲ್ಲರೂ ಸಿಂಧೆ ಡಾಕ್ಟರ್ ಅಧ್ಯಕ್ಷ ಇದ್ರು, ಎಲ್ಲ ಇದ್ದಂತ ವೇದಿಕೆ ಮೇಲೆ ಇದ್ದಂತ ಹಿರಿಯರು, ನೀವು ಅನೇಕ ಜನ ಬಹಳ ಜನ ಕೂಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗ ತಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದ. ಎಲ್ಲರಿಗೂ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗ ಎಲ್ಲ ಈ ಸಂಘಟನೆ ಯಾರದೇ ತಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ, ನಾವೆಲ್ಲರೂ ಕನ್ನಡ ಬಗ್ಗೆ ತಾವೆಲ್ಲ ನೋಡಿದಿರಿ, ಕನ್ನಡ ಬಗ್ಗೆ ಮಾತಾಡ್ತಾರೋ ಅಕ್ಕಿ ಗುರುಗಳು ಹೇಳಿದ್ರು. ಯಾಕಂದ್ರೆ ತಾವೆಲ್ಲ ಸರ್ಕಾರದಾಗ ಯಾಕಂದ್ರೆ ಇಂಥ ಭವನಗಳು ಕೊಡ್ತಾರೋ ತಗೊಂಡ್ಬರ್ಬೇಕಂತ ಹೇಳಿ ಹಿಂಗೆಲ್ಲ ನೀವೆಲ್ಲ ನೋಡತ್ತೀರಿ. ಈಗ ಯಾಕಂದ್ರೆ ಹೆಚ್ಚು ಕಮ್ಮಿ ಟಿವಿ ಪೇಪರ್ ನೋಡ್ತೀರಿ. ಅದಕ್ಕೆ ಅಕ್ಕಿ ಗುರುಗಳಿಗೆ ಹೇಳ್ತೇನೆ, ಯಾಕಂದ್ರೆ ಈಗ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಡ್ತಾರ ಗೊತ್ತಿಲ್ಲ. ಅದಕ್ಕೆ ನೀವ ನೋಡತ್ತೀರಿ. ಈಗ ಅಂದ್ರೆ ಭವನ ದೂರ ಉಳಿತಾರೆ, ಎಮ್ ಎಲ್ ಎಗಳಿಗೆ ಒಂದ್ ಪೈಸಾ ಕೊಡುವಾರಿಗ್ರಿ. ಬೇಕಾದ್ರೆ ಉದಾಹರಣೆಗೆ ಕಾಗವಾಡದಿಂದ ಬಂದಿರ ರಾಜು ಕಾಗೆ ಅವರ ಬ್ರದರ್ ಹೋದ್ರ ಗೊತ್ತಿಲ್ಲ, ಮೊನ್ನೆ ರಾಜು ಕಾಗೆ ಅವ್ರ ಸ್ಟೇಟ್ಮೆಂಟ್ ನೋಡಿರ್ಬೇಕು ಇವರು. ಅಂದ್ರ ಸರ್ಕಾರ ಅಂದ್ರೆ ಅನುದಾನ ಕೊಡ್ತಾ ಇಲ್ಲ ಅಂತ ಎಷ್ಟು ಅಸಮಾಧಾನ. ಅದಕ್ಕ ಈಗ ನಮಗೂ ಎಲ್ಲ ಅಂದ್ರೆ ರಸ್ತಾ ಅಂತ ಅದಕ್ಕೆಲ್ಲ ಆದ್ರೂ ತಾವು ಹೇಳಿದ್ರಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಏನ್ ತರಕಾಗಿದೆ ಪ್ರಾಮಾಣಿಕವಾಗಿ ಮಾಡ್ತೀವಿ. ಸಾಹಿತ್ಯ ನಿಮಗೆ ಸಮ್ಮೇಳನ ಭವನ ಇರ್ಬೋದು, ಮತ್ತೊಂದಿರ್ಬೋದು. ಈಗ ವಿಶೇಷವಾಗಿ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮೂಡಲಿಗೊಳಗೆ ಮುನ್ಸಿಪಾಲಿಟಿ ಮನ್ ರಿಕಮೆಂಡ್ ಮಾಡಿ ನಾಲ್ಕು ಗುಂಟೆ ಜಾಗ ಕೊಡೋದು ಮಾಡಿದ್ವಿ ಮೂಡಲಿಯಲ್ಲಿ. ಸೊ ಮುನ್ಸಿಪಾಲಿಟಿ ನಾಲ್ಕು ಎಕರೆ ನಾಲ್ಕು ಗುಂಟೆ ಕೊಟ್ಟ ನಂತರ ಅಲ್ಲಿ ಸಾಹಿತ್ಯ ಪರಿಷತ್ ಭವನ ಕಟ್ಟಿ ಅದರಿಂದ ಏನ್ ಮಾಡಕ್ಕಾಗಿದೆ ನಾವು ಸಾಧ್ಯ ಶಕ್ತಿ ಮೀರಿ ಅದಕ್ಕೆ ಮಾಡಿ ಆದಷ್ಟು ಬೇಗ ನಾವು ಭವನ ಕಟ್ಟಿ ನಿಮ್ಮೆಲ್ಲ ಕರೆದು ಉದ್ಘಾಟನೆ ಮಾಡುವಂತ ಕಾರ್ಯಕ್ರಮ ಖಂಡಿತ ನಾವು ಮಾಡ್ತೀವಿ. ನಮ್ಗೆಲ್ಲರಿಗೂ ಯಾಕಂದ್ರೆ ಎಲ್ಲರೂ ಹೇಳ್ತಾರೆ ಕನ್ನಡ ಬಗ್ಗೆ ಪ್ರೀತಿ ಅಭಿಮಾನ ಇರ್ಬೇಕಾದ್ರೆ ಖಂಡಿತ ಇರ್ಬೇಕಾಗ್ತೈತೆ. ಯಾಕಂದ್ರೆ ನಾವೆಲ್ಲರೂ ಕನ್ನಡ ಯಾಕಂದ್ರೆ ಎಷ್ಟು ಚಂದ ಭಾಷೆ ಐತಂದ್ರೆ, ಎಷ್ಟು ಮಾತಾಡಕ ಕೇಳಾಕ ಎಷ್ಟು ಚಲೋ ಅನಿಸ್ತೈತೆ ಅಂದ್ರೆ, ಅಂದ್ರೆ ಒಂಥರ ಇನ್ನೂ ಕೇಳ್ಬೇಕಂದ್ರೆ ಬೇರೆ ಬೇರೆ ಭಾಷೆಗಳು ನಾವು ಕೇಳ್ತೀವಿ, ಬೇರೆ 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 ಸ್ಟೇಟ್ ಅವ್ರಿಗೆ ಹೆಂಗ ಅನ್ಸೋ ಗೊತ್ತಿಲ್ಲ. ನಮಗೆ ಮಾತ್ರ ಕನ್ನಡ ಮಾತಾಡೋರು ಪ್ರೀತಿ ಎಲ್ಲ ನೋಡಿ ಎಂತ ಅನೇಕ ದೊಡ್ಡ ದೊಡ್ಡ ಸಾಹಿತಿಗಳು ಮಹಾನ್ ಅಂದ್ರೆ ಜನ ನಮ್ಮ ಅಂದ್ರೆ ಕನ್ನಡ ಬಗ್ಗೆ ಇಲ್ಲಿದ್ದಾಗ ಉಳಿಸಿ ಬೆಳೆಸೋರು. ವಿಶೇಷವಾಗಿ ಅಂದ್ರೆ ನಾವೆಲ್ಲ ನೋಡಿದಾಗ ನಮ್ದಂದ್ರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಅವ್ರ ಬಗ್ಗೆನೂ ಕನ್ನಡ ಬಗ್ಗೆ ಬಹಳ ಜನ ಪ್ರೀತಿ. ಯಾಕಂದ್ರೆ ರಾಜ್ಕುಮಾರ್ ಅವರು ಕನ್ನಡ ವಿಚಾರ ಬಂದಾಗ ಅಗದಿ ಕನ್ನಡ ಜೊತೆ ನಿಲ್ತಿದ್ರು ಮತ್ತು ಅವರೆಲ್ಲ ಮಾತಾಡೋದು ಎಷ್ಟು ಚಂದ ಇರ್ತಿತ್ತು ಅಂದ್ರೆ ಅದಕ್ಕೆ ಅಗದಿ ನಮ್ಗೆ ಖುಷಿ ಆಗ್ತಿತ್ತು. ಅದಕ್ಕೆ ಕನ್ನಡನ ಬಹಳ ಜನ ಹಿರಿಯರು ಯಾಕಂದ್ರೆ ಇವತ್ತು ನಮ್ಮ ಜೊತೆ ಇಲ್ಲ ಅವರ ಅಂತವ್ರು ಉಳಿಸಿದಾರು ಬೆಳೆಸಿದಾರು. ಅವ್ರೇನೊಂದು ರಥ ತೇರಿನ ಜಕ್ಕೊಂಬಂದ್ ಎಲ್ಲಿ ಬಿಟ್ಟಿದ್ರಲ್ಲ ನಾವೆಲ್ಲ ಕೂಡ ಮುಂದೆ ಜಕ್ಕೊಂಡ್ ಹೋಗ್ಬೇಕು, ಮತ್ತ ಅದನ್ನ ಹಿಂದೆ ಯಾರು ನುಗ್ಸೋದು ಬೇಡ. ಯಾಕಂದ್ರೆ ನಾವೆಲ್ಲ ಕೂಡಿ ಮುಂದೆ ಜಕ್ಕೊಂಡಾರ ನಮ್ಮ ಕರ್ನಾಟಕಕ್ಕೆ, ನಮ್ಮ ಕನ್ನಡ, ನಮ್ಮ ಭಾಷೆಗೆ ಇನ್ನೂ ಒಳ್ಳೇದಾಗ್ತೈತಿ. ಆ ದೃಷ್ಟಿಯಲ್ಲಿ ನಾವು ಖಂಡಿತವಾಗಿ ನಾವೆಲ್ಲರೂ ಒಳ್ಳೆ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡೋಣ. ಅದಕ್ಕೆ ನಾವು ನಿಮ್ ಜೊತೆಗಿದ್ದು ಯಾವಾಗಲೂ ನಿಮ್ ಯಾವ ಟೈಮ್ದಾಗ ಅದು ತಾಲೂಕು ಮಟ್ಟದ ಮಾಡಿದಾಗ, ಜಿಲ್ಲಾ ಮಟ್ಟ ಮಾಡಿದಾಗ ಯಾವಾಗ ನೀವು ಏನ್ ಸಹಾಯ ಸಹಕಾರಕ್ಕೆ ನಿಮ್ ಜೊತೆಗೆ ಇದೀವಿ. ಅದಕ್ಕೆ ನಾವು ಅಕ್ಕಿ ಸರು ಜಗದೀಶ್ ಶೆಟ್ಟರ್ ಅವಾಗ ಸುಮ್ಮನೆ ಹಂಗ ಅಂದ್ರೆ ಅವ್ರು ಜೋಕ್ ಮಾಡತ್ತಿದ್ವು ಅಂದ್ರೆ ಈಗೆಲ್ಲ ಆಯ್ತು, ತಾಲೂಕದಾಯ್ತು, ಜಿಲ್ಲಾದಾಯ್ತು, ಇನ್ ರಾಜ್ಯದೊಂದು ಉಳ್ದೈತಿ, ಅದನ್ನೊಂದು ಮಾಡಿಬಿಡ್ತೀರಿ ನೋಡ್ರಿ ಅಂದ್ರೆ, ಅಂದ್ರೆ ರಾಜ್ಯ ಅಂದ್ರೆ ಸಾಹಿತ್ಯ ಸಮ್ಮೇಳನ ಇಡೀ ಸ್ಟೇಟ್ ತನ ಒಂದು ಉಳ್ದೈತಿ, ಅದನ್ನ ಒಂದು ಮಾಡ್ತೀರಿ ನೋಡತ್ತೇಳಿ ಹಂಗ ಮಾತಾಡ್ತಾಗ ಅನ್ನಕತ್ತೀರ. ಅದು ನೋಡೋಣ ಮುಂದೆ ದೇವ್ರು ಯಾವಾಗ ಅವಕಾಶ ಕೊಡ್ತಾನೋ ನಾವೆಲ್ಲ ಕೂಡಿ ಮಾಡೋಣ. ಅದಕ್ಕೆ ನಾವೆಲ್ಲರೂ ಕನ್ನಡ ಬಗ್ಗೆ ಗೌರವದಿಂದ ನಾವು ಅಂದ್ರೆ ಅಷ್ಟು ನಡ್ಕೊಂಡ್ರೆ ನಮ್ಮ ರಾಜ್ಯಕ್ಕೆ ಇನ್ನೂ ಒಳ್ಳೇದಾಗ್ತೈತಿ, ನಮ್ಮ ಭಾಷೆಗೆ ಒಳ್ಳೇದಾಗ್ತೈತಿ. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೆಲಸ ಅಂದ್ರೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಅದಕ್ಕೆ ಮತ್ತೆ ಈಗ ಮುಂದಿನ ಸಲ ನೀವು ಎಲ್ಲಿ ಮಾಡ್ರೆ ಮೊದಲು ಭಾಷಣ ಮಾಡಕತ್ರ ಬರ್ತೀನಿ. ನಮಗೆ ಇದನ್ನು ಒಂದು ಹೇಳ್ತೀನಿ ರೀ, ಇವತ್ತು ಬೆಳಿಗ್ಗೆ ಆರೂವರೆಗೆ ಎದ್ದು ನಾ ಒಟ್ಟೆ ಹೇಳೋದಿಲ್ಲ. ಯಾಕಂದ್ರೆ ನಾವು ಯಾಕಂದ್ರೆ ಅಗದಿ ಯಾರು ಬೈಯವರ ಕರೆ ನಾವು ಒಟ್ಟೆ ತಲೆ ಕೆಡಿಸೋದಿಲ್ಲ. ನಮಗೆಲ್ಲ ಸೂರ್ಯವಂಶದಾರ, ಅದು ಸೂರ್ಯ ನೆತ್ತಿ ಮ್ಯಾಗ ಬಂದಾಗ ಹೇಳ್ತೀನಿ, ನಾ ಮತ್ತೆ ಬೆಳಿಗ್ಗೆ ಒಟ್ಟೆ ಹೇಳೋದಿಲ್ಲ. ಅದಕ್ಕೆ ಇವತ್ತು ಆರೂವರೆಗೆ ಎದ್ದಿಲ್ರಿ. ನಿನ್ನೆ ಅಲ್ಲಿ ನಿನ್ನೆ ನಾ ಬೆಂಗಳೂರು ಮೊನ್ನೆ ನಾಲ್ಕು ಗಂಟೆಗೆ ಏರ್ಪೋರ್ಟ್ ಬಂದು ಆರೂವರೆ ಫ್ಲೈಟ್ ಹಿಡಿದು ಬನ್ನಿ. ನಿನ್ನೆ ದೊಡ್ಡ ಪ್ರಮಾಣದಲ್ಲಿ ರಾಜ್ಯೋತ್ಸವ ನಾವು ಮೂಡ್ಲಿಗೆ ಮಾಡಿದ್ರು. ನಾನು ಇಷ್ಟು ಜಲ್ದಿ ಯಾಕೆ ಎದ್ದು ಬಂದನಂದ್ರೆ ಕನ್ನಡ ಮ್ಯಾಗ ಪ್ರೀತಿ ಐತೆ, ಅದಕ್ಕೆ ಎದ್ದು ಬಂದೇನೆ. ಅದಕ್ಕೆ ನಾ ಯಾವತ್ತೂ ಅಷ್ಟು ಜಲ್ದಿ ಹೇಳುವುದಿಲ್ಲ, ಆರೂವರೆಗೆ ಅಂತ ಗೊತ್ತೇ ಇಲ್ಲ ನನಗೆ. ಅದಕ್ಕೆ ನೀವೆಲ್ಲ ಮೆರವಣಿಗೆ ಮುಗಿತೈತಿ ಇಲ್ಲಿ ಬರ್ಬೇಕಂದಾಗ ನಿನ್ನೆ ಇವತ್ತು ಅಷ್ಟು ಜಲ್ದಿ ಎದ್ದು ಬಂದಿತ್ತಂದ್ರೆ ಕನ್ನಡ ಮೇಲೆ ಪ್ರೀತಿಗೋಸ್ಕರ, ನಿಮ್ಮ ಮ್ಯಾಗಿನ ಪ್ರೀತಿಗೋಸ್ಕರ ಬಂದಿದ್ದೀನಿ. ಅದಕ್ಕೆ ನಾವು ಮುಂದಿನ ದಿನಮಾನದಾಗ ನನ್ನ ಕಡೆಯಿಂದ ಈ ಸಾಹಿತಿಗಳಿರ್ಬೋದು, ಈ ಸಾಹಿತ್ಯ ಪರಿಷತ್ ಇರ್ಬೋದು, ಅಥವಾ ಕನ್ನಡ ಬಗ್ಗೆ ನನ್ನಿಂದ ಎಷ್ಟು ಶಕ್ತಿ ಮೀರಿ ಕೆಲಸ ಮಾಡಕ್ಕಾಗ್ತೈತಿ, ನಿಮ್ಮ ಬೆನ್ನಿಗೆ ನಿಂತು ನಿಮ್ಮ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡ್ತೀನಿ ಅಂತೇಳಿ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಆಶ್ವಾಸನೆ ಕೊಡ್ತೀನಿ. ಅದಕ್ಕೆಲ್ಲರೂ ಮತ್ತೆ ಇದೇಗ ಯಾಕಂದ್ರೆ ಕೆಲವೊಂದೆಲ್ಲ ರಾಜಕಾರಣಿಗಳು ಮಾತಾಡ್ತಾರೆ. ಈಗ ಇದೇ ನೀವು ನೋಡಿದ್ರಿ, ಯಾರಿಗೆ ಪ್ರೀತಿ ಇರ್ತೈತಿ, ಯಾರಿಗೆ ಇಚ್ಛೆ ಆಗ್ತೈತಿ ಅಂತ ಅವ್ರಷ್ಟೇ ಕರ್ಸೋದು ಬರ್ರಿ ಫಂಕ್ಷನ್. ಅಂದ್ರ ಈಗಂದ್ರ ಬಂದಿ ಸರ್ ರಾಜಕಾರಣ ಬಿಟ್ಟು ಫಂಕ್ಷನ್ ಮಾಡಕ್ ಆಗ್ತೈತ್ರಿ? ರಾಜಕಾರಣ ಬಿಟ್ಟು ಫಂಕ್ಷನ್ ಕರಿಬಾರ್ದ ಒಬ್ಬೊಬ್ರು ಅಂತಾರೆ. ರಾಜಕಾರಣ ಅಂದ್ರೆ ರಾಜಕಾರಣಿಗಳು ಸಹಕಾರ, ಎಲ್ಲರೂ ಸಹಕಾರ ಇದ್ರೆ ಆಗ್ತೈತೆ. ಯಾಕಂದ್ರ ಒಬ್ಬೊಬ್ರು ರಾಜಕಾರಣ ಬಿಟ್ಟು ಮಾಡ್ರಿ, ಹೊರಗಿಟ್ಟು ಮಾಡಂತಾರ. ಅದಕ್ಕ ಮುಂದೆ ನೀವು ಹೋಗುತ್ತಾಗ ಯಾರ ಅಗದಿ ಕನ್ನಡ ಬಗ್ಗೆ ಪ್ರೀತಿ ಅಭಿಮಾನ ಐತಿಲ್ಲ ಅಂತ ಅಷ್ಟೇ ಕರ್ತಾರೆ. ಸುಮ್ಮ ಎಲ್ಲಾರು ಕರ್ಕೊಂತ ಕುಣಿಸ್ಕೇಸ್ ಎಲ್ಲ ಕನ್ನಡದು ಅದ್ರ ಪಾಲಿಟಿಕ್ಸ್ ಸೇರಿ ಇದಾಗಬಾರ್ದು. ಯಾಕಂದ್ರೆ ಯಾರು ಈಗ ಎಲ್ಲ ಗುಡಿಗೆ ಹೋದಾಗ ನಾವೆಲ್ಲ ಉದೋ ಉದೋ ಅನ್ಬೇಕು ಅಂದ್ಬಿಟ್ಟು ಬೇರೆ ಅಂದ್ರೆ ಬಡಿತಾರೆ ಕಪಾಳಿಗೆಲ್ಲ ಅಂತಾರೆ. ಅದಕ್ಕೆ ಅಂದ್ರೆ ಅದನ್ನ ಅನ್ಬೇಕಾಗ್ತೈತೆ. ಅದಕ್ಕೆ ಸುಮ್ಮನೆ ಯಾರ ಪ್ರೀತಿ ಇರ್ಬೇಕು. ಯಾಕಂದ್ರೆ ರಾಜಕಾರಣ ಬಿಟ್ಟು ಏನು ಮಾಡಕ್ಕಿಲ್ಲ. ಯಾಕಂದ್ರೆ ಅವ್ರ ಸಹಕಾರ ನಿಮಗೆ ಬೇಕಾ, ನಿಮ್ ಸಹಕಾರ ಅವ್ರಿಗೆ ಬೇಕಾಗ್ತೈತೆ. ಅದಕ್ಕೆ ಎಲ್ಲರೂ ಕೂಡಿ ರಾಜಕಾರಣಿಗಳು ನಾವು ನಿಮ್ಗೆ ಕೂಡಿ ಮಾಡಿದ್ರೆ ಆ ಕಾರ್ಯಕ್ರಮ ಯಶಸ್ವಿ ಆಗ್ತೈತೆ. ಅದಕ್ಕೆ ದಯಮಾಡಿ ಯಾರ ವೇದಿಕೆ ಮೇಲೆ ಬಂದು ಈ ತರ ಮಾಡ್ಬಾರ್ದು. ಈಗ ನಾವು ರಾಜಕಾರಣವನ್ನ ಎಮ್ ಎಲ್ ಎ ಅಂದ್ರೆ ನನಗೆ ಅಭಿಮಾನ ಐತಿ, ಯಾಕಂದ್ರೆ ನನಗೆ ಗೌರವ ಐತಿ, ಯಾಕಂದ್ರೆ ನನಗೆ ಈ ಜನ ಸೇರೆಲ್ಲ ಎಮ್ ಎಲ್ ಎ ಮಾಡ್ತೈತೆ. ಅದಕ್ಕೆ ನಾವು ರಾಜಕಾರಣ ನಾವ ನಮ್ಮನ್ನ ಹೊರಗಿಟ್ಟು ಮಾಡತ್ತ ನಾವು ಅನಬಾರ್ದು. ಅದಕ್ಕೆ ನಾವೆಲ್ಲ ರಾಜಕಾರಣ ಗಟ್ಟಿಯಾಗಿ ನಿಂತು ನಿಂತು ಕೆಲಸ ಮಾಡಬೇಕು. ನಿಮ್ಮ ಸಹಕಾರ ನಮಗೆ ಬೇಕು, ನಮ್ಮ ಸಹಕಾರ ನಿಮಗೆ ಬೇಕಾಗ್ತೈತಿ. ಅದಕ್ಕೆ ಮೂಡಲಗಿ ತಾಲೂಕಲ್ಲಿ ನಮ್ಮ ನಗರದಲ್ಲಿ ಇವತ್ತು ಅದು ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಒಂದು ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿಯಾಗಿ ಮಾಡಿದಿರಿ. ಅದಕ್ಕೆ ತಮಗೆಲ್ಲರಿಗೂ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಮಗೆ ಭಗವಂತ ನಿಮಗೂ ನಿಮ್ಮೆಲ್ಲರ ಕುಟುಂಬ ಪರಮಾತ್ಮ ಭಗವಂತ ಆಶೀರ್ವಾದ ಮಾಡಿ ನಿಮ್ಗೆಲ್ಲರಿಗೂ ಒಳ್ಳೆಯದು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಿಮಗೆ ಇನ್ನೊಂದ್ಸಲ ಧನ್ಯವಾದ ನಿಮ್ಗೆ ಮೈಕ್ದವ್ರಿಗೆಲ್ಲ.
ಜನಸಾಮಾನ್ಯರ ನಾಡಿ ಮಿಡಿತ ಮತ್ತು ಹೃದಯ ಬಡಿತ ಅರಿತ ಜೀವ ಸಂಭಾವಿತ ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿಯವರ ಕನ್ನಡ ನುಡಿ ಜೇನಿನ ಒಳಗೆ ಅನಂತ ಅನಂತ ನಮನಗಳನ್ನ ಸಲ್ಲಿಸುತ್ತೇವೆ.
ಸ್ವಾಮೀಜಿಯವರ ಸಾಮೀಪ್ಯವೇ ಪನ್ನೀರ ಸ್ನಾನ, ಅವರ ಹಿತವಚನ ಬದುಕಿನ ಪ್ರವಚನ. ಪೂಜ್ಯ ಶ್ರೀ.